ಸೊ ಬೆಳಿಗ್ಗೆಯಿಂದನೂ ವಿಶೇಷವಾಗಿ ಇವತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಸೊ ಏನೇನೆಲ್ಲ ನಡೆದಿದೆ, ಯಾರ್ಯಾರು ಬಂದಿದ್ರು ಸ್ವಾಮಿ?
ಇವತ್ತು ಶ್ರೀ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಅದ್ದೂರಿಯಾದಂಥ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅಮಾವಾಸ್ಯೆ ಎಂದು ಇರ್ತಿತ್ತು. ಅದೇ ರೀತಿ ಈ ವರ್ಷನೂ ಪ್ರಾರಂಭವಾಯಿತು. ಬೆಳಗ್ಗೆಯಿಂದ ಅಮ್ಮನವ್ರಿಗೆ ಅಭಿಷೇಕ, ಅಲಂಕಾರ, ಮಹಾನೈವೇದ್ಯ, ಮಹಾಪೂಜೆ ಇತ್ತು. ಅದೇ ರೀತಿ ಬಸವಪ್ಪನವರಿಗೆ 11:30ರಿಂದ ಹುಟ್ಟುಹಬ್ಬದ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ಇವತ್ತೆಷ್ಟು ವಿಶೇಷ ಗಣ್ಯಾತಿ ಗಣ್ಯತೆಗಳು ಅಂದರೆ ಆ ಟೈಮಲ್ಲಿ ಯಾರೂ ಬಂದಿರಲಿಲ್ಲ. ಈಗ ಸಂಜೆ 6 ಗಂಟೆಯಿಂದ ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡೋದಕ್ಕೆ ರಾಮನಗರ ನ್ಯಾಯಾಧೀಶರುಗಳು ಮತ್ತು ನಮ್ಮ ಚನ್ನಪಟ್ಟಣ ತಾಲೂಕು ನ್ಯಾಯಾಧೀಶರುಗಳು, ಎಲ್ಲ ನ್ಯಾಯಾಧೀಶರುಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಅವ್ರ ಮುಖಾಂತರನೇ ಇವತ್ತು ದೀಪೋತ್ಸವಕ್ಕೆ ಚಾಲನೆ ನೀಡಲಾಗ್ತು. ಲಕ್ಷಕ್ಕೂ ಮೀರಿದಂಥ ಅಧಿಕ ಸಂಖ್ಯೆಯಲ್ಲಿ ಶ್ರೀ ಕ್ಷೇತ್ರಕ್ಕೆ ಇವತ್ತು ಭಕ್ತಾದಿಗಳು ಆಗಮಿಸ್ತಾರೆ. ಬಹಳ ವಿಜೃಂಭಣೆಯಿಂದ ನಡೀತು.
ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಿ ಇವತ್ತು?
ಇವತ್ತು ಬೆಳಗ್ಗೆಯಿಂದ ಬಸವಪ್ಪನವ್ರ ಹುಟ್ಟುಹಬ್ಬ ಇತ್ತು. ಅದಾದಮೇಲೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ನವದುರ್ಗೆಯರ ಒಂದು ಜ್ಞಾನ ಮಂಟಪ ಇತ್ತು, ಅದು ಉದ್ಘಾಟನೆ ಆಯ್ತು ಇವತ್ತು. ಮತ್ತೆ ಆಕಾಶದ ಚಿತ್ರದಲ್ಲಿ ಮೂಡುವಂಥ ಬಾಣ ಬಿರುಸಿನ ಪ್ರದರ್ಶನ ಇತ್ತು, ಅದು ಸುಧಾ ಮುಕ್ತಾಯ ಆಯಿತು. ಆದರೆ ಯಾವುದೇ ರೀತಿಯಿಂದ ತೊಂದರೆ ತೊಡಕೇನಾಗಲಿಲ್ಲ.
ಲಕ್ಷ ದೀಪೋತ್ಸವ ಜೊತೆಗೆ ಬೇರೆ ವಿಶೇಷ ಏನಾದ್ರು ಇತ್ತಾ?
ಲಕ್ಷ ದೀಪೋತ್ಸವಕ್ಕೆ ಬೇರೆ ವಿಶೇಷತೆಗಳೇನಿಲ್ಲ. ಅಂದ್ರೆ ಇವತ್ತು ಶ್ರೀ ಕ್ಷೇತ್ರ ಅಂದ್ರೆ ಚನ್ನಪಟ್ಟಣ ಅಂದ್ರೆ ಬೊಂಬೆ ನಾಡಕ್ಕೆ ಹೆಸರುವಾಸಿಗೆ. ಮತ್ತೊಂದು ಹೆಸರುವಾಸಿಗೆ ಏನಪ್ಪಾ ಅಂದ್ರೆ ಪಂಚಲೋಹದ ತಾಯಿ ಚಾಮುಂಡೇಶ್ವರಿ ಮೂರ್ತಿ ಅನ್ನೋದು ಹೆಸರುವಾಸಿಗೆ ಅನ್ನೋದು ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು ಶ್ರೀ ಕ್ಷೇತ್ರ. ಆದ್ರಿಂದ ರಾಜ್ಯ, ಹೊರರಾಜ್ಯಗಳು, ಇವತ್ತು ಜರ್ಮನಿಯಿಂದ ಸುದ್ದ ಬಂದವರು ಇವತ್ತಿಲ್ಲಿಗೆ ಕ್ಷೇತ್ರಕ್ಕೆ. ದೇವಿಯ ದರ್ಶನಕ್ಕೋಸ್ಕರನೇ ಜರ್ಮನಿಯಿಂದ ಸುತ್ತ ಬಂದಿರುವಂಥ ಒಂದು ಸಂದರ್ಭ ಆಗಿರುವಂಥದ್ದು. ಆದ್ರಿಂದ ಇವತ್ತು ನವದುರ್ಗೆಯರು ಅಂತ ಏನು ಹೇಳ್ತಾರೋ ನವರಾತ್ರಿ ಒಳಗಡೆ, ಅದೇ ರೀತಿ ಶ್ರೀ ಕ್ಷೇತ್ರದಲ್ಲಿ ದೀಪಾವಳಿಯಲ್ಲಿ ತಾಯಿಗೆ ಲಕ್ಷ ದೀಪೋತ್ಸವ ಅನ್ನೋದು ಒಂದು ವಾಡಿಕೆಯಾಗಿದೆ. ಅದರಿಂದ ಇವತ್ತು ಬಹಳ ದೊಡ್ಡ ಒಂದು ವಿಶೇಷವಾಗಿದ್ದಂಥ ಒಂದು ಸಂದರ್ಭ.